ನಮಸ್ಕಾರ ವೀಕ್ಷಕರೇ, Abhyodaya ಚಾನಲ್ಗೆ ಸ್ವಾಗತ. ನಮ್ಮ ದೇಶದಲ್ಲಿ ಹಿಂದೂ Santanadharma ಪಾಲಿಸೋರು ರಾವಣನ ಅನೈತಿಕ ಕಾರ್ಯ, ಅಹಂಕಾರಿ, ಕ್ರೋಧ, ದುರಾಸೆ, ಅಧರ್ಮ ಮತ್ತು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಆದರೆ ಅವನು ರಾಕ್ಷಸನಾಗಿದ್ದರೂ ಅವನ ಹತ್ತಿರ ದೊಡ್ಡ ಜ್ಞಾನದ ಭಂಡಾರನೇ ಇತ್ತು. Ravana ಒಬ್ಬ ಒಳ್ಳೆಯ ಆಯುರ್ವೇದ ತಜ್ಞ, ಒಳ್ಳೆಯ ಸಂಗೀತಗಾರ, ಜ್ಯೋತಿಷಿ ಹಾಗೂ ಪುಷ್ಪಕ ವಿಮಾನನ ಮೊದಲು ಕಂಡುಹಿಡಿದಿದ್ದು ಇವನೇ. ಶಿವತಾಂಡವ ಸ್ತೋತ್ರ ನೀವು ಕೇಳೇ ಇರ್ತೀರ, ಅದನ್ನು ರಚಿಸಿದವನು ಈ ರಾವಣನೇ. ಇವತ್ತಿನ ವಿಡಿಯೋನಲ್ಲಿ ನಾನು ರಾವಣನ ಜನ್ಮ ಸಮಯದಲ್ಲಿ ಏನಾಯಿತು, ಅವನು ಬ್ರಾಹ್ಮಣನ ಪುತ್ರ ಆದರೂ ಅವನಿಗೆ ರಾಕ್ಷಸ ಗುಣ ಹೇಗೆ ಬಂತು, ಅವನಿಗೆ ಯಾವ ವರದಾನ ಸಿಕ್ತು, ಹೇಗೆ ಅಮರಾದ ಅಂತ ಎಲ್ಲ ಹೇಳ್ತೀನಿ. Ramayana ವನ್ನು ಹಿಂದೂ ಧರ್ಮದವರು ಒಂದು ಪವಿತ್ರ ಗ್ರಂಥವಾಗಿ ನೋಡ್ತಾರೆ. ಇದರಲ್ಲಿ ಭಗವಾನ್ ಶ್ರೀರಾಮನ ಜೀವನದ ಪ್ರತಿಯೊಂದು ಘಟನೆಯನ್ನು ವಿವರವಾಗಿ ತಿಳಿಸಿದ್ದಾರೆ. ಆದರೆ ಈ ಒಂದು ಪಾತ್ರ ಇಲ್ಲದೆ ಹೋದರೆ Ramayana ಅಪೂರ್ಣವಾಗುತ್ತೆ. ನಿಮಗೆಲ್ಲ ಗೊತ್ತೇ ಇರುತ್ತೆ, Ravana ರಾಕ್ಷಸರ ಚಕ್ರವರ್ತಿ, ಚಿನ್ನದ lanka ದ ರಾಜ ಅಂತ. ಆದರೆ ಹಿಂದೂ ಧರ್ಮದ ಅನೇಕ ಗ್ರಂಥದಲ್ಲಿ ರಾವಣನ ಜನ್ಮಕ್ಕೆ ಸಂಬಂಧಿಸಿದಂತೆ ಹಲವಾರು ಕಥೆಗಳು ಸಿಗ್ತದೆ. ವಾಲ್ಮೀಕಿ Ramayana ಅನುಸಾರವಾಗಿ ದಶಾನಂದ Ravana Punasthya ಮುನಿಯ ಮೊಮ್ಮಗ ಆಗಿದ್ದ. Punasthya ಮುನಿ ಒಬ್ಬ ಮಹಾನ್ ತಪಸ್ವಿ ಮತ್ತು ದೈವಿಕ ಗುಣ ಇರುವ ಋಷಿ. Ramayana ದ ಉತ್ತರಕಾಂಡದಲ್ಲಿ ವಿವರಿಸಲಾಗಿದೆ. ಪೌರಾಣಿಕ ಕಾಲದಲ್ಲಿ ಮಾಲಿ, ಸುಮಾಲಿ, ಮಾಲ್ಯವಾನ್ ಎಂಬ ಮೂರು ಅತ್ಯಂತ ಕ್ರೂರ ರಾಕ್ಷಸರಿರ್ತಾರೆ. ಈ ಮೂರೂ ರಾಕ್ಷಸ ಸಹೋದರರು Brahma ನ ಕುರಿತಾಗಿ ಘೋರವಾದ ತಪಸ್ಸು ಮಾಡ್ತಾರೆ. ಅದರಿಂದ ಪ್ರಸನ್ನಗೊಂಡ ಬ್ರಹ್ಮದೇವರು ಅವರೆಲ್ಲರಿಗೂ ಮಹಾಬಲಶಾಲಿಗಳಾಗುವಂತೆ ವರದಾನ ಕೊಡ್ತಾರೆ. Brahma ನ ವರದಾನದ ನಂತರ ಆ ಮೂರು ಜನ ಮನುಷ್ಯರಿಗೆ ಹಾಗೂ ಸ್ವರ್ಗಲೋಕಕ್ಕೆ ಹೋಗಿ ದೇವತೆಗಳಿಗೆ ತುಂಬ ತೊಂದರೆ ಕೊಡ್ತಾ ಇರ್ತಾರೆ. ಈ ಮೂರು ಜನರ ದೌರ್ಜನ್ಯ ತಡೆಯೋಕ್ಕಾಗದೆ ದೇವತೆಗಳು ಭಗವಾನ್ ವಿಷ್ಣುವಿನ ಬಳಿಗೆ ಬಂದು ಮೂರು ಜನ ಸಹೋದರರು ಮಾಡುತ್ತಿದ್ದ ದೌರ್ಜನ್ಯದ ಬಗ್ಗೆ ತಿಳಿಸ್ತಾರೆ. ಇದಾದ ನಂತರ ವಿಷ್ಣು ಎಲ್ಲ ದೇವತೆಗಳಿಗೆ ಈ ದುಷ್ಟ ರಾಕ್ಷಸರನ್ನು ನಾನು ನಾಶಪಡಿಸ್ತೇನೆ ಅಂತ ಆಶ್ವಾಸನೆ ಕೊಡ್ತಾರೆ. ಮಾಲಿ, ಸುಮಾಲಿ, ಮಾಲ್ಯವಾನ್ಗೆ ಈ ವಿಷಯ ತಿಳಿಯುತ್ತೆ. ಆ ನಂತರ ಈ ಮೂರು ಜನ ಅವರ ಸೈನ್ಯವನ್ನು ಕರೆದುಕೊಂಡು ದೇವತೆಗಳ ಮೇಲೆ ದಾಳಿ ಮಾಡಲು ಹೋಗ್ತಾರೆ. ಇದಾದ ನಂತರ ಭಗವಾನ್ ಶ್ರೀ ವಿಷ್ಣು ಇಂದ್ರಲೋಕಕ್ಕೆ ಹೋಗಿ ಆ ರಾಕ್ಷಸರ ಮೇಲೆ ದಾಳಿ ಮಾಡ್ತಾರೆ. ಆ ಯುದ್ಧದಲ್ಲಿ ಸೇನಾಪತಿ ಮಾಲಿ ಜೊತೆ ಅನೇಕ ರಾಕ್ಷಸರು ಮರಣ ಹೊಂದ್ತಾರೆ. ಭಗವಾನ್ ಶ್ರೀ ವಿಷ್ಣುವಿನ ಮುಂದೆ ಅವರು ಯುದ್ಧ ಮಾಡಲಾಗದೆ ಎಲ್ಲ lanka ದ ಕಡೆ ಓಡಿ ಹೋಗ್ತಾರೆ. ಸುಮಾಲಿ ಮತ್ತು ಮಾಲ್ಯವಾನ್ ಯುದ್ಧ ಮಾಡಲಾಗದೆ ಅವರ ಸೈನ್ಯ ಸಹಿತ ಪಾತಾಳ ಲೋಕಕ್ಕೋಗಿ ಅಡಗಿ ಕೂತ್ಕೋತಾರೆ.
ಹೀಗೆ ಅವರು ವರ್ಷಾನ್ಗಟ್ಲೆ ಅಲ್ಲೇ ಇರ್ತಾರೆ. ಸ್ವಲ್ಪ ವರ್ಷದ ನಂತರ ಪೃಥ್ವಿ ಲೋಕಕ್ಕೆ ಅಡ್ಡಾಡಲು ಬರ್ತಾರೆ. ಅಲ್ಲಿ ಕುಬೇರ ಮಹಾರಾಜನನ್ನು ನೋಡ್ತಾರೆ. ಆದರೆ ದೇವತೆಗಳ ಮೇಲೆ ಭಯ ಇರುವ ಕಾರಣ ಮತ್ತೆ ವಾಪಸ್ಸು ಪಾತಾಳ ಲೋಕಕ್ಕೆ ಹೋಗ್ತಾರೆ. ಪಾತಾಳ ಲೋಕಕ್ಕೆ ಹೋದ್ಮೇಲೆ ಅವರು ಒಂದು ಉಪಾಯ ಮಾಡ್ತಾರೆ. ಅದು ಏನಂದರೆ, ಸುಮಾಲಿ ಮತ್ತು ತಾಟಕಿಗೆ 3 ಜನ ಮಕ್ಕಳು, ಕೈಕಸಿ, ಮಾರೀಚ, ಸುಬಾಹು ಅಂತ. ಈ ಕತೆ ಮುಂದುವರ್ಸೋದಕ್ಕೂ ಮುಂಚೆ ಇನ್ನೊಂದು ಚಿಕ್ಕ ಕತೆ ಇದೆ, ಹೇಳ್ತೀನಿ ಕೇಳಿ. ಆಗಲೇ ನಾನು ಹೇಳಿದೆ, Ravana Punasthya ಮುನಿಯ ಮೊಮ್ಮಗ ಅಂತ. ಈ Punasthya ಮುನಿ ಯಾರು ಅಂದರೆ Brahma ನಿಗೆ ಹುಟ್ಟಿದ ಬ್ರಹ್ಮಮಾನಸ 10 ಜನ ಪುತ್ರರಲ್ಲಿ ಇವನು ಒಬ್ಬ. ಒಮ್ಮೆ Punasthya ಮುನಿ ತಪಸ್ಸಿಗೆ ಕೂತಿರ್ತಾನೆ. ಆಗ ಆ ಸಂದರ್ಭದಲ್ಲಿ ಕೆಲವು ದೇವಕನ್ಯರು ಅವರ ತಪಸ್ಸನ್ನು ಭಂಗ ಮಾಡಲು ಪ್ರಯತ್ನಿಸ್ತಿರ್ತಾರೆ. ಇದರಿಂದ ಕೋಪಗೊಂಡ Punasthya ಮುನಿ ಯಾರು ಇವನ ತಪಸ್ಸು ಭಂಗ ಮಾಡಲು ಬರ್ತಾರೋ ಮತ್ತು ಕಣ್ಣು ಬಿಟ್ಟಾಗ ಅವನ ಕಣ್ಣು ಮುಂದೆ ಯಾರಿರ್ತಾರೋ ಅವರು ಗರ್ಭವತಿ ಆಗ್ತಾರೆ ಎಂದು ಹೇಳ್ತಾನೆ. ಅದರಿಂದ ಹೆದರಿದ ದೇವಕನ್ಯರು ಅವನಿಂದ ದೂರ ಹೋಗ್ತಾರೆ. ಹೀಗೆ ಸ್ವಲ್ಪ ದಿನ ಕಳೆದ ಮೇಲೆ ತರುಣ ಬಿಂದುವಿನ ಮಗಳು ಮಾನಿನಿ ಏನೋ ಹುಡುಕಿಕೊಂಡು ಆ ಮುನಿ ಇದ್ದ ಸ್ಥಳಕ್ಕೆ ಬರ್ತಾಳೆ. ಅವಳ ಹೆಜ್ಜೆ ಸಪ್ಪಳ ಕೇಳಿದ ಮುನಿ ಕಣ್ತೆರೆದು ನೋಡ್ತಾರೆ. ಆಗ ಅವಳು ಗರ್ಭವತಿ ಆಗ್ತಾಳೆ. ನಂತರ ವಿಷಯ ತಿಳಿದ ಮಹಾರಾಜ ಆ ಮುನಿಯ ಹತ್ತಿರ ಬಂದು ದಯವಿಟ್ಟು ನನ್ನ ಮಗಳನ್ನು ಮದುವೆ ಆಗುವಂತೆ ಬೇಡ್ಕೊಳ್ತಾನೆ. ಆ ನಂತರ ಅವನ ಮಗಳನ್ನು ಮದುವೆ ಆಗ್ತಾರೆ. ಈ Punasthya ಮುನಿ ಮತ್ತು ಮಾನಿನಿಗೆ ಹುಟ್ಟಿದ ಮಗ ವೈಶ್ರವ. ಈ ವೈಶ್ರವ ಬೆಳೆದು ದೊಡ್ಡವನಾದ್ಮೇಲೆ ದೇವವಾರಿಣಿ ಅನ್ನೋಳನ್ನ ಮದುವೆ ಆಗ್ತಾನೆ. ಈ ವೈಶ್ರವ ಮತ್ತು ದೇವವಾರಿಣಿಗೆ ಹುಟ್ಟಿದ ಮಗನೇ ಕುಬೇರ. ಈ ಎಲ್ಲ ವಿಷಯ ಸುಮಾಲಿಗೆ ಗೊತ್ತಿರುತ್ತೆ. ಅವನ ಮಗಳ ಮೂಲಕ ದೇವತೆಗಳ ವಿರುದ್ಧ ಜಯ ಸಾಧಿಸಲು ಉಪಾಯ ಮಾಡ್ತಾನೆ. ಪುತ್ರಿ ಕೈಕಸಿ ಹತ್ತಿರ ಹೋಗಿ ಈ ವಿಚಾರ ತಿಳಿಸ್ತಾರೆ. ಪುತ್ರಿ ಕೈಕಸಿ, ರಾಕ್ಷಸ ವಂಶದ ಕಲ್ಯಾಣಕ್ಕೋಸ್ಕರ ನೀನು ಪರಾಕ್ರಮಿ ಮಹರ್ಷಿ ವೈಶ್ರವನನ್ನು ಮದುವೆ ಆಗು ಮತ್ತು ಅವನಿಂದ ಮಗುವನ್ನು ಪಡೆದುಕೋ. ಆ ಮಗನೇ ನಮ್ಮ ರಾಕ್ಷಸರನ್ನು ದೇವತೆಗಳಿಂದ ಕಾಪಾಡ್ತಾನೆ ಅಂತ ಹೇಳ್ತಾರೆ. ರಾಕ್ಷಸ ಕುಲದಲ್ಲಿ ಹುಟ್ಟಿದರೂ ಕೂಡ ಕೈಕಸಿ ಧಾರ್ಮಿಕ ಮನೋಭಾವ ಇರುವಂಥ ಹುಡುಗಿಯಾಗಿರ್ತಾಳೆ. ಆದ್ದರಿಂದ ತನ್ನ ತಂದೆಯ ಆಸೆಯನ್ನು ಪೂರೈಸುವುದು ತನ್ನ ಕರ್ತವ್ಯವೆಂದು ಪರಿಗಣಿಸಿ ಅವಳು ಈ ಮದುವೆ ಆಗಲು ಒಪ್ಪುತ್ತಾಳೆ. ನಂತರ ತಂದೆಯ ಅನುಮತಿ ಪಡೆದು ಮಹರ್ಷಿ ವೈಶ್ರವನ ಆಶ್ರಮಕ್ಕೆ ಹೋಗಲು ಅಲ್ಲಿಂದ ಹೊರಡುತ್ತಾಳೆ. ನಂತರ ಅವಳು ಪಾತಾಳದಿಂದ ಭೂಲೋಕಕ್ಕೆ ಬರುತ್ತಾಳೆ.
ಅವಳು ವೈಶ್ರವನ ಆಶ್ರಮ ತಲುಪಿದ ಮೇಲೆ ಮಹರ್ಷಿಯ ಪಾದಗಳಿಗೆ ನಮಸ್ಕರಿಸಿ ತನ್ನ ಇಚ್ಛೆಯನ್ನು ಹೇಳ್ತಾಳೆ. ನಂತರ ಮಹರ್ಷಿ ವೈಶ್ರವ ಅವಳ ಇಚ್ಛೆಯನ್ನು ಪೂರೈಸಲು ಒಪ್ಪುತ್ತಾರೆ. ಅದರ ಜೊತೆಯಲ್ಲಿ ಅವಳಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಅವಳಿಗೆ ಹುಟ್ಟೋ ಮಕ್ಕಳು ಬ್ರಾಹ್ಮಣರಾದರೂ ಅವನಿಗೆ ರಾಕ್ಷಸ ಗುಣ ಮತ್ತು ರಾಕ್ಷಸರ ರೂಪ ಬರುತ್ತೆ ಅಂತ ಹೇಳ್ತಾರೆ. ನಂತರ ಕೈಕಸಿ, ನಿಮ್ಮಂತಹ ಬ್ರಾಹ್ಮಣರಿಂದ ನಾನು ರಾಕ್ಷಸ ಗುಣ ಇರುವ ಮಗುವನ್ನು ನಾನು ಪಡೆಯೋಕ್ಕೆ ಇಚ್ಛೆ ಪಡೋದಿಲ್ಲ, ದಯವಿಟ್ಟು ನನ್ನ ಮೇಲೆ ಕೃಪೆ ತೋರಿಸಿ ಅಂತ ಬೇಡ್ಕೊಳ್ತಾಳೆ. ನಂತರ ಮಹರ್ಷಿ ಆಶ್ವಾಸನೆ ಮಾಡ್ತಾರೆ, ನಿನ್ನ ಮೂರನೇ ಮಗ ನಿಂಥರ ಧರ್ಮದ ದಾರಿಯಲ್ಲಿ ನಡೀತಾನೆ ಮತ್ತು ಬ್ರಾಹ್ಮಣನ ಗುಣ ಅವನಿಗೆ ಬರುತ್ತೆ ಅಂತ. ನಂತರ ಕೈಕಸಿ ಮೊದಲನೇ ಪುತ್ರನಿಗೆ ಜನ್ಮ ನೀಡ್ತಾಳೆ. ಆ ಮಗು ನೋಡೋದಕ್ಕೆ ಭಯಂಕರ ರಾಕ್ಷಸನ ಥರ ಇರುತ್ತೆ ಮತ್ತು ದೇಹ ಪರ್ವತದಂತೆ ಎತ್ತರ ಹಾಗೂ ವಿಶಾಲವಾಗಿರುತ್ತೆ. ಅದಕ್ಕಾಗಿ ವೈಶ್ರವ ಕೈಕಸಿಯ ಮೊದಲನೇ ಮಗನ ಹೆಸರನ್ನು ದಶಗ್ರೀವ ಅಂತ ನಾಮಕರಣ ಮಾಡ್ತಾರೆ. ನಂತರ ಅವನು Ravana ಎಂದು ಮೂರು ಲೋಕಕ್ಕೆ ಪ್ರಸಿದ್ಧಿಯಾಗ್ತಾನೆ. ದಶಗ್ರೀವನ ನಂತರ ಎರಡನೇ ಮಗ Kumbakarna ಹುಟ್ಟಿದ. ಆ ನಂತರ ಮೂರನೇ ಮಗ ವಿಭೀಷಣನ ಜನ್ಮ ಆಗುತ್ತೆ. ಆಮೇಲೆ ಕರ, ದುಷನ, ಅಹಿರಾವಣ ಮತ್ತು ಕುಂಬಿನಿ ಮತ್ತು Shurpanaki ಹುಟ್ಟುತ್ತಾರೆ. ವೈಶ್ರವನ ಮೊದಲನೇ ಹೆಂಡತಿಗೆ ಹುಟ್ಟಿದ ಮಗ ಕುಬೇರ ಮೊದಲು lanka ನ ಆಳ್ತಾ ಇರ್ತಾನೆ. ಈ lanka ನ ಸ್ವತಃ ವಿಶ್ವಕರ್ಮ ಅವರೇ ನಿರ್ಮಾಣ ಮಾಡಿ ಕೊಟ್ಟಿರ್ತಾರೆ. ನಂತರ Ravana ಬೆಳೆದು ದೊಡ್ಡವನಾದ ಮೇಲೆ ಕುಬೇರನಿಂದ ರಾಜ್ಯ ಕಸಿದುಕೊಂಡು ತನ್ನ ರಾಜ್ಯವನ್ನಾಗಿ ಮಾಡ್ಕೊಳ್ತಾನೆ. ಇನ್ನು ರಾವಣನ ವರದಾನದ ಬಗ್ಗೆ ಹೇಳೋದಾದರೆ, ಒಮ್ಮೆ Ravana Brahma ನನ್ನು ಕುರಿತು ಸಾವಿರಾರು ವರ್ಷಗಳ ಕಾಲ ಕಠೋರ ತಪಸ್ಸು ಮಾಡ್ತಾನೆ. ಆ ತಪಸ್ಸು ಮಾಡುವಂತಹ ಸಂದರ್ಭದಲ್ಲಿ ಅವನು ತನ್ನ 9 ತಲೆಗಳನ್ನು ಕಡಿದು ಬ್ರಹ್ಮದೇವನಿಗೆ ಅರ್ಪಿಸ್ತಾನೆ. ಇದರಿಂದ ಪ್ರಸನ್ನಗೊಂಡ Brahma 10ನೇ ತಲೆ ಕಡಿಯುವಷ್ಟರಲ್ಲಿ ಬಂದು ಏನು ವರ ಬೇಕು ಅಂತ ಕೇಳಿದಾಗ ತಾನು ಅಮರವಾಗುವಂತೆ ವರ ಕೇಳ್ತಾನೆ. ಅಮರತ್ವವನ್ನು ಪಡೆಯಲು ಸಾಧ್ಯ ಇಲ್ಲ ಎಂದು Brahma ಹೇಳಿದಾಗ, ನನಗೆ ಯಾವುದೇ ಪಕ್ಷಿ, ಸರ್ಪ, ಯಕ್ಷ, ಗಂಧರ್ವ, ದೈತ್ಯರು, ದಾನವರು, ರಾಕ್ಷಸರು ಮತ್ತು ದೇವತೆಗಳಿಂದ ತನ್ನನ್ನು ಕೊಲ್ಲಲು ಸಾಧ್ಯವಾಗಬಾರದೆಂದು ವರ ಪಡಿತಾನೆ. Shiva ನಿಂದ ಚಂದ್ರಹಾಸ ಆಯುಧನ ಪಡೆದುಕೊಳ್ತಾನೆ ಮತ್ತು Shiva ನಿಂದಾನೇ ಅವನಿಗೆ Ravana ಅಂತ ಹೆಸರು ಬಂದಿದ್ದು. Ravana ಅಂದರೆ ಭಯಂಕರ ಗರ್ಜನೆ ಎಂದು ಅರ್ಥ. ಇನ್ನು ಬ್ರಹ್ಮಮಾನಸ ಪುತ್ರರ ಶಾಪಕ್ಕೆ ಗುರಿಯಾದ ಶ್ರೀ ವಿಷ್ಣುವಿನ ದ್ವಾರಪಾಲಕರಾದ ಜಯ ವಿಜಯನೇ ಈ Ravana ಮತ್ತು Kumbakarna. ಇವತ್ತಿನ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.